ಲಾ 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 ಲಾ.
ಹಲೋ ಹಲೋ, ಯಾರು?
ಅತ್ತೆ, ನಾನತ್ತೆ ವಿಕಿ.
ನಿನ್ನ ಬಾಯಿಗೆ ಮುನ್ಸುರಿಯ, ಯಾಕೆ ಫೋನ್ ಮಾಡಿದ್ದೀನಿ ನನಗೆ?
ಅತ್ತೆ ಪ್ಲೀಸ್ ಅತ್ತೆ, ಅರ್ಥ ಮಾಡ್ಕೊಳ್ಳಿ. ನೋಡಿ, ಯಾಕೆ ಹಿಂಗೆ ಕೋಪ ಮಾಡ್ಕೊಳ್ತಾ ಇದ್ದೀರಾ ನೀವು? ನಾನು ಏನು ಮಾಡಿದ್ದೀನಿ ಅತ್ತೆ? ನಾನು ಏನು ಮಾಡಿದ್ದೀನಿ? ಪ್ಲೀಸ್ ಅತ್ತೆ, ಪ್ಲೀಸ್.
ಅಲಕಲ ನಾಚಿಕೆ ಮಾನ ಮರೋದಿಲ್ಲ ನಿನಗೆ? ಯಾಕೆ ಫೋನ್ ಮಾಡಿ ಹದಿನಾರು ಸತಿ? ನಾನು ಹೇಳಿದ್ರೆ ಫೋನ್ ಮಾಡಬೇಡ ನನಗೆ ಅಂತ. ಹೇಳ್ದಷ್ಟು ಯತ್ನೆ ಮಾಡ್ತೀಯಲ್ಲ ನಿನ್ನ ದುರಂಕರಕ್ಕೆ. ಯಾಕೆ ನಂಗೆ ಫೋನ್ ಮಾಡಿಯ ನೀನು ಅಂತ? ಏ, ಉಗ್ದಿ ಉಪ್ಪಾಕಿ ಓಡ್ಸದ್ಮೇಲೆ ಏನ ನಿಂದು? ಯಾಕ್ಲೆ ಫೋನ್ ಮಾಡಿಯ ನೀನು ನನಗೆ? ನಾಚಿಕೆ ನಿನಗೆ, ನಾಚಿಕೆ ನಿನಗೆ. ಯಾಕೆ ಫೋನ್ ಮಾಡಿಯ ನೀನು ನನಗೆ ಅಂತ? ಮಾನ ಮರ್ಬೋದಿರೋ ನನ್ನ ಮಗ ಆದ್ರೆ ನೀನು ನನಗೆ ಫೋನ್ ಮಾಡಕ್ಕಿಲ್ಲ. ಫೋನ್ ಮಾಡಿದ್ದೀನಿ ನನಗೆ, ಯಾಕೆ ಫೋನ್ ಮಾಡಿದ್ದಿ?
ಯಾಕತ್ತೆಮ್ಮ ಇಷ್ಟೊಂದು ಆಟ ಮಾಡ್ತಾ ಇದ್ದೀರಾ? ನೋಡಿ, ನಾನು ಎಲ್ಲಿ ಅಂತ ಹೋಗ್ಲಿ ನಾನು?
ಎಲ್ಲಾರ ಹಾಳು ಬಿದ್ದೋಗು, ಧೂಳು ಬಿದ್ದೋಗು. ಕೆರೆ ಬಾವಿ ಎಲ್ಲ ತುಂಬಿ ನಿಂತದೆ, ಹೋಗಿ ಮುಳಿಕೊಂಡು ನಿಗತ್ಕೋ. ನೀನು ನನ್ನ ಮನೆಗೆ ಬರುವಂಥ ಕೆಲಸವ ಮನ್ಸಲ್ಲೂ ಇಟ್ಕೋಬೇಡ. ನಾನು ಸತ್ರು ನನ್ನ ಮನೆಯೊಳಗೆ ಸೇರ್ಸಕ್ಕಿಲ್ಲ ನಿನ್ನ. ನಾನುವೇ ನೋಡಿ ನೋಡಿ ನಾನು ಸಹಿಸಿ ಸಹಿಸಿ ಸಾಕಾಗದೆ. ಇವ ಸರಿಯಾದ ನೀನು, ನಾಳೆ ಸರಿಯಾದ ನೀನು ಅನ್ಕೊಂಡು ನಾನು ಸಹಿಸಿ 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 ಸಾಕಾಗದೆ. ನಿನ್ನ ಆಟಗಳ ನೋಡಿ ನೋಡಿ ಸಾಕಾಗದೆ ಕಣಪ್ಪ. ನನ್ನ ಮಗಳಾಗಿರೋದಕ್ಕೆ ನಿನ್ ಕುಟ ಇನ್ನೂ ಬಾಳ್ತಾವಳೆ, ಬೇರೆದಾಗಿರು ಬಾಳ್ತಿದ್ರ ಹೇಳು. ಅಲ್ಲ, ನಮಗೆ ಕುಡಿಯೋ ಕಿಡ್ನಿ ನೀನು ನಾವೇ ಮಕ್ಕಳವಲ್ಲ? ಆ ನಾವೇ ಮರ್ಕತ್ತಿತ್ತಿಲ್ವ? ಮಾನ್ಯ ಬೇಕು ಅಂದಿದ್ರೆ ಯಾರನ್ನಾರು ನಾನು ಹಿಡಿಯನಪ್ಪ. ಹಾಂ, ಎಷ್ಟು ದೂರ ಕೊಡೋರು ನಾನು ಮಾರ್ಸಕ್ಕಾಗಿತ್ತು ನನಗೆ. ಅವ್ರಿಗೆ ಹೋಗ್ಬೇಕಾಗಿತ್ತ ನೀನು? ಕಂಬಳಿ ಕುಟ್ಲೆ ಅವ್ರು ಉದ್ಧಾರ ಮಾಡಕ್ಕೆ ಹೋಗಿದ್ದೇನೆ ನೀನು? ನಮ್ದು ಉದ್ಧಾರ ಮಾಡೋಕ್ಕಾಗದ ನೀನು?
ಅತ್ತೆ, ಹೇಳ್ತಾ ಇದ್ದೀನಲ್ಲ, ಯಾಕೆ ನೀವು ಅರ್ಥ ಮಾಡ್ಕೋತಾ ಇಲ್ಲ? ಪ್ಲೀಸ್ ಅರ್ಥ ಮಾಡ್ಕೊಳ್ಳಿ. ನೋಡಿ, ನನಗೇನು ಗೊತ್ತು, ಜ್ವರ ಬಂದಿದೆ ಅಂದ್ಬಿಟ್ಟು ಕರ್ಕೊ ಹೋಗಿದ್ರು. ಕಿಡ್ನಿ ಕಿತ್ಕೊಂಡಿರೋ ವಿಷಯ ನನಗೆ ಗೊತ್ತೇ ಇಲ್ಲ.
ಹ್ಞೂ, ನಿನ್ಗೆ ಗೊತ್ತಾಗ್ದನಿಯೇ? ನಿನ್ಗೆ ಗೊತ್ತಿತ್ತಿಲ್ಲ, ನೀನು ಸಣ್ಣ ಮಗ ಅಲ್ವ ನೀನು? ಗೊತ್ತಿಲ್ಲ ಅಂತ ಕಿತ್ಕೊಂಡವ್ರೆ ಕಿಡ್ನಿಯ. ಇವೆಲ್ಲ ಅವತಾರಗಳ ಬಿಟ್ಬಿಟ್ಟು ಮರುವದನ್ನ ನ್ಯಾಯವಾಗಿ ಇರಕ್ಕಲ್ಲಿ ನೀನು. ನಮ್ಮ ಮನೆ ಸಾವಸು, ನನ್ನ ಮಗಳು ಸಾವಸು. ನೀನು ಬಂದ್ಗಿನ್ಬಿಟ್ರು ಮಾತ್ರ ನೀನು ಸುಮ್ಮನೆ ಬಿಟ್ಕೊಡಕ್ಕಿಲ್ಲ, ಹೇಳ್ತೇನೆ ಕೇಳ್ಕೊ. ಸರಿಯಾಗಿ ಗೆಲ್ಸ್ಬಿಡ್ತೀನಿ ಮರುವಾದಿಯ. ನಿನ್ನ ಎತ್ತಾಗಿಷ್ಟು ಬೆಂಕಿ ಕಂದರ್ ನೀನ. ನಾನೇನೋ ಓಲಿ ಅಂತ ಸುಮ್ಮನಿರಕ್ಕ? ಹಾಂ, ಬಾಯಿ ಮುಚ್ಕೊಂಡು ಸುಮ್ಮನಾಗಿ ನೀ ಹೋದ್ರೋಲಿ. ನನಗೆ ನಮ್ದ ಕಿಡ್ನಿ ಅನ್ಕೊಂಡು ಸುಮ್ಮನಾಗಿ ಇಲ್ಲ ಅಂದ್ರೆ ನಿನ್ನ ಸರಿಯಾದ ಕೆಲಸ ಮಾಡ್ಬಿಡ ನಿನ್ನ ಗುಲಾಮ್ ನನ್ನ ಮಗನೇ. ಹುಷಾರು, ಯಾರು ಕುಟ್ಟಾಡಂಗೆ ನಾನು ಕುಟ್ಟಾಡಕ್ಕೆ ಬರ್ಬೇಡ ನೀನು.
ಅತ್ತೆಮ್ಮ ಪ್ಲೀಸ್, ಮೀನಾಕ್ಷಿ ಫೋನ್ ಎತ್ತುತ್ತಾ ಇಲ್ಲ, ಕೊಡಿ ನೀವು, ನಾನು ಮಾತಾಡಬೇಕು ಸ್ವಲ್ಪ. ನೋಡಿ, ನಾನು ಎಲ್ಲಿ ಹೋಗಲಿ? ನಾನು ನಿಜವಾಗ್ಲೂ ನನಗೆ ದಿಕ್ಕೇ ತೋಗ್ತಾ ಇಲ್ಲ ಅತ್ತೆಮ್ಮ, ಪ್ಲೀಸ್ ಅತ್ತೆಮ್ಮ.
ಆರ್ ಬಿದ್ದೋಗು, ಎಲ್ಲಾರೇ ಹೋಗಿ ಸಾಯಿಲ್ಲ ನೀನು. ಹೋಗಿ ಸಾಯಿಲ್ಲ ಎಲ್ಲಾರೇ. ಇದ್ದೆಲ್ಲ ಮಾಡ್ಕೊಂಡು ಏನು ಮಾಡ್ಬೇಕಾಯ್ತಲ್ಲ ನೀನು ಇದ್ದು? ಏನು ಮಾಡ್ಬೇಕಾಗಿತ್ತು? ಏನಂತ ನನ್ನ ಮಕ್ಕಳು ದಾರೆ ಮೇಲೆ ಇರ್ಬೇಕಲ್ಲ. ಕಟ್ಕೊಂಡ ಎರ್ತಿಗೂವೆ ನಮ್ದು ಅತ್ತೆಗೂ ಮೋಸ ಮಾಡಿದಿ ನೀನು. ಅಲ್ಲ, ಅವ್ರನ್ನ ಉದ್ಧಾರ ಮಾಡ್ತೀಯೇ, ಅದೇ ನಮ್ಮನ್ನ ಉದ್ಧಾರ ಮಾಡುವಂತ ಮಾಡಿಯ ನೀನು? ಕಿಡ್ನಿ ಕೊಟ್ಟು ಬಂದ ಕಿಡ್ನಿ ಎಷ್ಟು ಮಟ್ಟ ಕೇಳ್ತಾನೆ ನೋಡು. ಮರುವಾದಿಂದ ಹೇಳ್ತಾನೆ ಮರುಗ್ಲ ಫೋನ. ಜಾಸ್ತಿ ಮಾತಾಡಬೇಡ, ಜಾಸ್ತಿ ಮಾತಾಡಬೇಡ. ಇನ್ನೊಂದ್ಸತಿ ಫೋನ್ ಮಾಡಿದ್ರೆ ಸರಿಯಾಗಿ ಇಳಿಸ್ಬಿಡ್ತೀನಿ. ಹೆಂಗೆ ಇಳಿಸ್ತೀನಿ ಗೊತ್ತಾ ಮರುವಾದಿ ನಿನಗೆ? ಹೆಂಗೆ ಇಳಿಸ್ತೀನಿ ಗೊತ್ತಾ? ಹುಷಾರು, ಇನ್ನೊಂದ್ಸತಿ ಫೋನ್ ಗೀನ್ ಮಾಡಕ್ ಹೋಗ್ಬೇಡ ನೀನು.
ಅತ್ತೆಮ್ಮ ಪ್ಲೀಸ್ ಅತ್ತೆಮ್ಮ, ಅರ್ಥ ಮಾಡ್ಕೊಳ್ಳಿ. ನೋಡಿ, ನನಗೆ ಗೊತ್ತಿಲ್ಲದೆ ನಡೆದಿರೋ ವಿಷಯ ಅದು. ಪ್ಲೀಸ್ ಅತ್ತೆಮ್ಮ, ನಾನು ಎಲ್ಲಿ ಹೋಗಲಿ? ಮೀನಾಕ್ಷಿಯವ್ರು ಬಿಟ್ಬಿಟ್ಟು ನನಗೆ ಇರೋಕ್ಕಾಗಲ್ಲ. ನಿಮಗೆ ಗೊತ್ತಲ್ವಾ ಮೀನಾಕ್ಷಿಯವ್ರನ್ನ ನಾನು ಎಷ್ಟು ಇಷ್ಟಪಡ್ತೀನಿ ಅಂದ್ಬಿಟ್ಟು. ಪ್ಲೀಸ್, ಅವ್ರ ಅವ್ರು ಏನು ಮಾಡಿದ್ರು ಅಂತ ನನಗೆ ಅರ್ಥ ಆಗಲಿಲ್ಲ ನನಗೆ ನಿಜವಾಗ್ಲೂ. ನಾನು ನನ್ನ ಮೀನಾಕ್ಷಿಯವ್ರಿಗೆ ಯಾವತ್ತೂ ನಾನು ಮೋಸ ಮಾಡಿಲ್ಲ, ಮಾಡೋದೂ ಇಲ್ಲ.
ಇನ್ನೇನು ಮೋಸ ಮಾಡ್ಬೇಕು ನೀನು? ಇನ್ನೇನು ಮೋಸ ಮಾಡ್ಬೇಕು ನೀನು ಅಂತ? ಅಲ್ಲ, ಇರೋದು ಇರೋದು ಎರಡು ಕಿಡ್ನಿ ಒಂದು ಕಿಡ್ನಿ ಮಾರ್ಕೊಂಡು ಅವ್ರಿಗೆ ಕೊಟ್ಟು ಬಂದಿದ್ದೀಯ. ಹಾಂ, ಇನ್ನೇನು ನಮ್ಗೇನು ಕೊಟ್ಟಿದ್ದೀನಿ ನೀನು?
ಯಾಕತ್ತೆಮ್ಮ ಹಾಗಂತ ಇದ್ದೀರಾ? ಇಪ್ಪತ್ತು ಲಕ್ಷ ದುಡ್ಡನ್ನ ಇನ್ಯಾರು ಕೊಟ್ಟೆ?
ಓಹೋ ಹೋ, ಇಪ್ಪತ್ತು ಲಕ್ಷ ದುಡ್ಡೇ ಕೊಟ್ಬಿಟ್ಟಿದ್ದಿ ಕೊಟ್ಬಿಟ್ಟಿದ್ದಿ ಕಣಪ್ಪ. ಇಪ್ಪತ್ತು ಲಕ್ಷ ದುಡ್ಡು ಯಾತ್ಲು ಮೂಲೆ ಎತ್ಲು ಮೂಲೆ ಈಗಿದ್ದದ ಮಡಿಕೊಂಡು ಕೂತಿದಾವ.
ಅಲ್ಲ ಅತ್ತೆಮ್ಮ, ಇರೋ ದುಡ್ಡೆಲ್ಲ ದಿಲ್ದೆಲ್ಲ ಖರ್ಚು ಮಾಡಿಬಿಟ್ಟು ಇವಾಗ ಇದೆಯಾ ಬಿಟ್ಟಿದೆಯಾ ಅಂತ ನಾನು ಕೊಟ್ಟು ಹೇಳಿದ್ರೆ ನಾನು ಏನು ಮಾಡಲಿ? ನಿಮಗೆ ಇಪ್ಪತ್ತು ಲಕ್ಷ ದುಡ್ಡು ಕೊಟ್ಟಿರ್ಲಿಲ್ವಾ? ಅದೇನೇ ಹಾಂ ಅದೇ ನಾನು ಕೊಟ್ಟಿದ್ದು.
ಹಾಂ ಹಾಂ ನಾವು ರಂಗೆ ಆಟ ಆಡ್ಬೇಡ, ಮಡ್ಗು ಫೋನ. ಲೋ, ನಮಗೆ ನೀನು ಬೇಕಾಗಿಲ್ಲ ಕಲ, ನಮ್ಮ ಮನೆಗೆ ಕಾಲು ಹಾಕ್ಬಿಡಕ್ಕಲ್ಲ. ಓಲಾ ಓಲಾ, ಬಾಯಿ ಮುಚ್ಕೊಂಡು ಫೋನ್ ಏನು ಮಾಡೋದು ಮಾತ್ರ ಸರಿಯಾಗಿ ಇಳಿಸ್ಬಿಡ್ತೀನಿ. ಯಾಕೆ ಫೋನ್ ಮಾಡಿ ನೀನು? ಯೋಗ್ಯತೆ ಉಳಿಸ್ಕೊಂಡಿದ್ದೆ ನೀನು ಫೋನ್ ಮಾಡೋಕ್ಕೆ ನಿನಗೆ? ಯಾಕೆ ಮಾಡಿ ನೀನು? ಹೋಗು ಎಲ್ಲಾರೇ ಹೋಗಿ ಆ ಬಾವಿಯ ಕೆರೆ ಬಿಸಾಯಿ. ನಿನ್ನಂತ ನನ್ನ ಮಕ್ಳು ಇರೋಕ್ಕೆ ನಿಗದ್ಕೊಬಿಟ್ರೆ ಒಳ್ಳೇದು ಕತೆ. ನನ್ನ ಮಗಳನ್ನ ಮದುವೆ ಮಾಡ್ಕೊಟ್ನಲ್ಲ, ಅದೇ ತಪ್ಪು ಮಾಡಿದ್ ನಾನು. ಅಯ್ಯೋ ಅತ್ತೆ, ನಿನ್ನ ಹಂಗೆ ನೋಡ್ಕೊತೀನಿ ಅತ್ತೆ, ನಿಮ್ಗೆ ಹಂಗೆ. ನೀನು ಹೇಗೆ ತೆಗೆ ಒಂದು ದಿವಸ ಒಂದು ಸೀರೆ ತಂದು ಕೊಡೋಕ್ಕಾಗ್ಲಿಲ್ಲ? ಒಂದು ದಿವಸವೇ ಎಂತಿದ ತಂದಿರಿ ಎಸ್ನ ಇಪ್ಪತ್ತು ಸಾವಿರ ರೂಪಾಯಿ ಸೀರೆ ಅಂದ್ಬಿಟ್ಟು ಮನೆಗಿನ ಕಾಲು ಹಾಕ್ತೆ ನೀನು, ಕಾಲು ಕತ್ತರಿಸಾಕ್ಬಿಡ್ತೀನಿ ಹುಷಾರು. ನಿನಗೂ ನನಗೂ ಸಾವಾಸ, ನನ್ನ ಮಗಳಿಗೂ ನಿನಗೂ ಸಾವಾಸ ಮುಗೀತು. ನಾನು ಓಲಿ ಅಯ್ಯೋ ನನ್ನ ಅಳಿಮಯ್ಯ ನನ್ನ ಅಳಿಮಯ್ಯ ಅನ್ಕೊಂಡು ನಾನು ಸಹಿಸ್ಕೊಂಡು ಸಹಿಸ್ಕೊಂಡು ಬಂದೆ. ಏನು ಮಾಡಿದ್ರುವೆ ಏನು ಮಟ್ಟಿದ್ರುವೆ ಅಯ್ಯೋ ಬುಡತ್ತಾಗೆ ನಮ್ಮ ಅಳಿಮಯ್ಯ ಅಲ್ವಾ ಅಂತ ನಾನು ಮಗನಿಗಿಂತ ಹೆಚ್ಚಾಗಿ ಆಸೆ ಮಾಡ್ತಿದ್ನಲ್ಲ ನಿನ್ನ. ಹಾಂ, ಒಂದೊಂದು ಅವತಾರವ ನಿಂದು ಅಲ್ಲ, ಒಂದೊಂದು ಅವತಾರ ಒಂದೊಂದು ಥರ ಹೊಟ್ಟೆ ಉರ್ಸಿದ್ದೀನಿ ನಮ್ಮನ್ನ. ಮಾರದ್ ಮಾರದೆ ದುಡ್ಡು ತಂದು ಮನೆಯಲ್ಲಿ ಕೊಡ್ಬೇಕಾಗಿತ್ತು ನಮಗೆ, ಅದೇ ನೀನು ಕೊಡ್ಲಿಲ್ಲ ನೀನು. ಕಂಡೋಗಿ ತಿನ್ಸ್ಬಿಟ್ಟು ಬಂದಿದ್ದೀನಿ ನೀನು. ನಾನು ಹಾಕೊಂಡೆ ಸರಿಯಾಗಿ ಇಳಿಸ್ಬಿಡ್ತೀನಿ ನಿನಗೆ, ಹೆಂಗೆ ಇಳಿಸ್ತೀನಿ ಗೊತ್ತಿಲ್ಲ ನೀನು. ಇನ್ನೊಂದ್ಸತಿ ಫೋನ್ ಏನು ಮಾಡಿದ್ರೆ ಸರಿಯಾದ ಕತೆ ಮಾಡ್ತೀನಿ ನೀನು. ಲೋಪರ್ ನನ್ನ ಮಗನೇ ಮಡ್ಗು, ಇವತ್ತಿಗೆ ಮುಗೀತು.
ನೋಡಿ ಅತ್ತೆಮ್ಮ, ಇದೇ ಕೊನೆಯದಾಗಿ ಹೇಳ್ತಾ ಇದ್ದೀನಿ ನಾನು. ನಿಜವಾಗ್ಲೂ ಇವತ್ತು ಬಂದರೆ ಬರ್ತೀನಿ, ಇಲ್ಲ ಅಂದ್ರೆ ನಾನು ಯಾವುದೇ ಕಾರಣಕ್ಕೂ ಬರಲ್ಲ. ನಾನು ನಾನು ಸ್ವಾತಿ ಹತ್ರ ಹೊಂಟೋಗ್ತೀನಿ.
ಅಪ್ಪ ಮೊದ್ಲ ಕೆಲಸ ಮಾಡು, ಹೋಗು ಹೋಗು, ಬಂಗಿರ್ಬೇಡ ನೀನು. ಹೋಗಿ ಸ್ವಾತಿ ತಕ್ಕೆ ಹೋಗು, ಸ್ವಾತಿ ತಕ್ಕೆ ಹೋದಿ, ಸ್ವಾತಿ ತಕ್ಕೆ ಹೋಗಿರೋಗು. ನಮಗೂ ಅದೇ ನೀನು ಬಿಟ್ಟು ಇಟ್ಟಾಕೊಂಡು ಎಸ್ಕೊಳಕ್ ನಮಗೆ ಹಣೆ ಬರ್ ಬಂದಿಲ್ಲ, ಹೋಗು ಹೋಗಿರೋವಲ್ಲೇ.
ಸರಿ ಅತ್ತೆಮ್ಮ, ಆಯಿತು, ನಾನು ಸ್ವಾತಿ ಹತ್ರನೇ ಹೋಗ್ತಾ ಇದ್ದೀನಿ. ಇನ್ನು ಯಾವುದೇ ಕಾರಣಕ್ಕೂ ನಾನು ಮೀನಾಕ್ಷಿ ಹತ್ರ ಬರೋದಿಲ್ಲ ನಾನು.
ಬೇಡ ಬೇಡ ಬೇಡ, ನೀನು ಬರೋದು ಬೇಡ, ನಾವು ಮನೆಯೊಳಗೆ ಸೇರ್ಸೋಕ್ಕೂ ಇಲ್ಲ ಸರಿಯಾ? ನಿನ್ನ ಆಟಗಳ ನೋಡಿ ನಾವು ರಂಗೆ ಆಟವಾ ಸಾಕಾಗದೆ ಕಣಪ್ಪ, ನಮಗೂ ಸಾಕಾಗದೆ. ನಿನ್ನ ಆಟಗಳ ಒಂದು ಥರ ಆಡಿದ್ಯಾ, ಎರಡು ಥರ ಆಡಿದ್ಯಾ, ಹದಿನಾರು ಥರ ನಾಟಕ ಆಡ್ಕೊಂಡು ಹದಿನಾರು ಥರ ಇದು ಮಾಡ್ಕೊಂಡು ನೀನು ನೀನು ಉದ್ದಾರಾಗ ಬುದ್ಧಿ ಕಲ್ತಿದ್ದೀನಿ ನೀನು. ತೊಡಗಲ್ಲ ನೀನು ಬರೋದು ಬೇಡ, ನಾವು ಮನೆಯೊಳಗೆ ಸೇರ್ಸೋಕ್ಕೂ ಇಲ್ಲ ಕಲ. ನೀನು ಬಂದು ಕಾಲಿಗೆ ಬಿದ್ರುವೆ ಸೇರ್ಸಕ್ಕಿಲ್ಲ, ತಿಳ್ಕೊಬಿಡು. ನಿನ್ನ ಜನ್ಮಕ್ಕೆ ಬೆಂಕಿ ಕಂದರು ಹದಿನಾರು ಸತಿ ಫೋನ್ ಗಿನ್ ಮಾಡ್ಬೇಡ ನೀನು ನನಗೆ. ಫೋನ್ ಗಿನ್ ಮಾಡಿದ್ರೆ ಸರಿಯಾಗಿ ಇಳಿಸ್ಬಿಡ್ತೀನಿ. ಓ ನಾನು ಅವೆಣ್ಣು ಒಪ್ತಿದ್ದಿಲ್ಲ ನನ್ನ ಮಗಳು ಮದುವೆಗೆ. ಬೇಡ ಕಣ ಬಾಬಾ, ಒಬ್ಬನ ಕೈ ಅನ್ಭವಿಸಿರೋದೇ ಸಾಕು ನಾನು ಈ ಜೀವನದಲ್ಲಿ ಮದುವೆ ಹಾಕಿಲ್ಲ ಅಂತಿತ್ತು. ಆ ಹೆಣ್ಣಿಗೆ ನಾನು ನೀನು ಬೋಗಳ್ದಲ್ಲ ಅಂದ್ಬಿಟ್ಟು ಅಯ್ಯೋ ಆಸ್ತಿ ಬದುಕು ಶ್ರೀಮಂತ ತಡು ನನ್ನ ಮಗಳು ಚೆನ್ನಾಗಿರ್ತಾಳೆ ಅಂದ್ಬಿಟ್ಟು ನಾವು ಮದುವೆ ಮಾಡಿಕೊಟ್ರೆ, ಹಾಂ ನನ್ನ ಮಗಳ ಒಪ್ತೋದಳು ಒಪ್ಪಿಸಿದ್ಕೆ ಎಲ್ಲ ನೀನು ಉಪ್ ಉಪಕಾರ ಮಾಡಿದ್ ನೀನು? ಹಾಂ ಏನು ಉಪಕಾರ ಮಾಡಿದೆ? ನಮ್ಮ ಅತ್ತೆ ಇಷ್ಟೆಲ್ಲ ಮಾಡೋಳೆ ತಡು, ಒಂದು ದಿವಸ ಒಂದು ಒಳ್ಳೆ ಸೀರೆ ತಂದು ಕೊಟ್ಟಿದ್ಯಾ? ಹಾಂ
ಅತ್ತೆಮ್ಮ, ಎಷ್ಟು ಸಲ ನಿಮ್ಗೆ ದುಡ್ಡೆಲ್ಲ ಕೊಟ್ಟಿದ್ದೀನಿ, ಯಾಕೆ ಅರ್ಥ ಮಾಡ್ಕೋತಾ ಇಲ್ಲ ನೀವು?
ಉಂಕಲ ಒಸಿ ಕೊಟ್ಟಿದ್ದೆ ನೀನು, ಕೊಟ್ಟಿದ್ದಿ ಕೊಟ್ಟಿದ್ದಿ ಅಕ್ಕೆ ಕಿಡ್ನಿ ಮಾಡ್ಕೊಂಡು ಇನ್ನೊಬ್ಳು ಕಾಸು ಕೊಟ್ಬಿಟ್ಟು ಬಂದಿರೋದು ನೀನು ಅಂತಾರೆ. ಸರಿ ನಿನಗೆ ಸರಿಯಾಗಿ ಮಾಡ್ಕೊಳ್ಸಳಕಂತ ಹೋಗು.
ಸರಿ ಬಿಡಿ ಅತ್ತೆಮ್ಮ, ಇಷ್ಟೆಲ್ಲ ಹೇಳಿದ್ಮೇಲೆ ಇನ್ನೇನು? ನಾನು ಕೊನೆಯದಾಗಿ ಮೀನಾಕ್ಷಿ ಹತ್ರ ಮಾತಾಡಬೇಕು ಅಂತಲೇ ಫೋನ್ ಮಾಡಿದ್ದೆ ನಾನು. ನಾನು ಇಲ್ಲಿರಲ್ಲ, ನಾನು ಫಾರಿನ್ಗೆ ಹೋಗ್ತಾ ಇದ್ದೀನಿ. ಸ್ವಾತಿ ನೋಡ್ಕೊಂಡು ಅಲ್ಲೇ ಇದ್ಬಿಡ್ತೀನಿ ನಾನು. ನಿಮ್ಗೆ ಬೇಡ ಅಂದಮೇಲೆ ನಾನು ತಲೆಗೆಡ್ಸ್ಕೊಳ್ಳಲ್ಲ. ಮತ್ತೆ ನೀವಾಗ ನೀವು ಕರೆದ್ರೆ ನಾನು ಬರೋದೂ ಇಲ್ಲ. ಅದನ್ನಂತೂ ನೀವು ಒಂದ್ಸಲ ಇಟ್ಕೊಬಿಡಿ. ಯಾವಾಗ ಬೇಕಾ ಕರೆದಾಗ ಬರ್ತಾನೆ ಅನ್ನೋದು ಮಾತ್ರ ಕನಸಿನ ಮಾತು. ನಾನು ನೋಡಿ ನೋಡಿ ಸಹಿಸಿ ಸಹಿಸಿ ಸಾಕಾಗಿದೆ. ಇನ್ನಂತೂ ನಾನು ಸಹಿಸೋದೇ ಇಲ್ಲ.
ಬೇಡಕ ನನ್ನ ದೇವರು ಭಗವಂತ, ಬೇಡ ನೀನು ಬರೋದು ಬೇಡ ಆಯ್ತಾ? ಸಾವಾಸು ನನಗೆ ಬೇಡ, ನಿನ್ನ ಸಾವಾಸಿಗೆ ಎಷ್ಟು ಬೆಂಕಿ ಕಂದರು ಮಾಡಲ್ಲ ಫೋನ. ನೀನು ಬರೋದು ಬೇಡ, ನೀನು ಬಂದ್ರೆ ಸೇರ್ಸೋರು ಬರ್ಲ ನೋಡಿ ಕಳಿಸ್ತೀನಿ ಮಗನೇ, ಹೋಯ್ತೀನಿ ಅಂದಿತ್ತಾನೆ, ಹೋಗು ಮೊದಲು ಕರೆದೋಗು ನೀನು.
ನೋಡಿ ಅತ್ತೆಮ್ಮ, ಇವತ್ತೇ ಕೊನೆ. ನಾನು ಇನ್ಯಾವುದೇ ಕಾರಣಕ್ಕೂ ನಿಮಗೆ ಕಾಂಟ್ಯಾಕ್ಟ್ ಸಿಗೋದೂ ಇಲ್ಲ ನಾನು.
ಬೇಡ ಕಣಪ್ಪ, ಬೇಡ ಬೇಡ, ನಿನ್ನ ಕೈಯಿಂದ ಆಗಿರೋ ಉಪಕಾರ ಸಾಕು.
ನಿನ್ನ ಸಾವಾಸು ಬೇಡ, ನಿನ್ನ ಕಾಂಟ್ಯಾಕ್ಟ್ಗೂ ಸಿಗೋದು ಬೇಡ, ನಿನ್ನ ಕಾಂಟ್ಯಾಕ್ಟ್ ದೊಡ್ಡ ಬರ ಮುಚ್ಕೊಂಡು ಮುಡ್ಗು ಫೋನ. ಫೋನ್ಗಿನ್ ಮಾಡಬೇಡ ನೀನು ನನಗೆ, ಮಾಡಬೇಡ. ನಿನ್ನಿಂದ ನನ್ನ ಮಗಳು ನಾನು ಏನು ಬೋಸರ್ ನರ್ಕ ಸಾಕು. ಹೋಗು ಹೋಗು, ನನ್ನ ಮಗಳು ದೂರ್ಸ್ಕೊಂಡ್ಲು, ಎರಡು ಮದುವೆ ಆದ್ಲು, ಎರಡು ಮದುವೆ ಎರಡನೇ ಮದುವೆ ಆದ್ಲು ಅಂತ. ನೀನೇನು ಓಸಿ ಚೆನ್ನಾಗಿ ನೋಡ್ಕೊಂಡ ನೀನು? ನಾಚ್ಕಾಯ್ಕೊಂಡು ಜನ್ಮಕ್ಕೆ ಓಲಲ್ಲ ನೀನಂತ ನನ್ನ ಮಗನ ನಾನು ಎಲ್ಲೂ ನೋಡಿಲ್ಲ ಕತೆ.
ಏನು ಯಾವ ಥರ ಮಾತಾಡ್ತಾ ಇದೆಯಾ ನೀನು? ಏನಂಗೆ ಮಾತಾಡ್ತಾ ಇದೆಯಾ?
ಅಯ್ಯೋ ನಿನ್ನ ಬಾಯಲ್ಲಿ ಮುನ್ನಾಕ ಏನ್ಲ ಅಂತಿದ್ಯಾ, ಅವಳು ಇವಳು ಅಂತಿದ್ಯಲ್ಲ ನೀನು?
ಏಯ್, ನಿನ್ಗೆ ಹಾಗೇನೆ ಕಣೆ ಅನ್ನೋದು. ನಾನು ಎಷ್ಟೆಲ್ಲ ಮಾಡಿದ್ದೀನಿ, ಆದ್ರೂ ನಿಮಗೆ ಕನಿಕರಣ ಅನ್ನೋದೇ ಇಲ್ವಲ್ಲ? ಹಾಂ, ಎಷ್ಟೆಲ್ಲ ಹೆಲ್ಪ್ ಮಾಡಿದ್ದೀನಿ ನಿಮಗೆ, ಮರ್ತ್ಬಿಟ್ಟಲ್ಲ ನೀನು? ಏ ಹುಚ್ಚಿ.
ಅಯ್ಯೋ ನೀನು ಕಿತ್ತೋದ್ ಬಾಯಲ್ಲಿ ಮುನ್ನಾಕ ಅದಕ್ಲ ಅದಕ್ಲ ಅಂತ ಬೊಗಳ್ತಾ ಇದೀನಿ ನೀನು. ಎದುರುಗಡೆ ಬಾಲ ನೀನ, ಬಾರ್ದು ಹಾಕ್ಬಿಡ್ತೀನಿ ಬಾ, ಮೆಟ್ರೆ ಕೂದಿ ನಿನ್ ರಕ್ತ ಕುಡ್ದು ಬಿಡ್ತೀನಿ ಬಾಲ ನಿನ್ಗೆ.
ಮಡಿಗೆ ಫೋನ ಜಾಸ್ತಿ ಮಾತಾಡ್ಬೇಡ ನೀನು, ಸ್ಟೂಪಿಡ್.
ಅಯ್ಯೋ ನಿನ್ ಬಾಯಿ ನೀ ಮುನ್ನಾಕ, ಅಯ್ಯೋ ನೀನು ಬರ್ಬಾರ್ದು ಬಂದೋಗ ಬಾರ, ಎದುರು ಬದ್ರು ಬಂದು ಮಾತಾಡ್ಲ ನೀನು. ನಿನ್ ದಕ್ಷತಾಗಿರೋ ಗಂಡ್ಸದ ನೀನು.
ಏ ಮಡಿಗೆ, ನಿನ್ನ ಕುಟೇನು ಮಾತು ಇವತ್ತಿಗೆ ಕೊನೆ. ಇನ್ಯಾವುದೇ ಕಾರಣಕ್ಕೂ ನಾನು ಫೋನ್ ಗೀನ್ ಮಾಡಿದ್ರೆ ನೀನು ಸರಿಯಾಗಿ ಗಾಳಿ ಬಿಡಿಸ್ಬಿಡ್ತೀನಿ ನಿನಗೆ, ಸ್ಟೂಪಿಡ್.
ಮಡ್ಗು ಮಡ್ಗು ಉನ್ ಕತ್ತೆ ನಿನ್ನ ದಮಯ್ಯ ಅಪ್ಪ, ನಿಂದ ಅಮ್ಮಯ್ಯ ಅನ್ಕ ಫೋನ್ ಮಾಡ್ತೀನಿ ಕತೆ. ನೋಡ್ಲ ಎಷ್ಟು ದೂರ ಅಂಕಾರ ಐತಲ್ಲ ನಿನ್ಗೆ, ಎಷ್ಟು ದೂರ ಅಂಕಾರ ಐತದು. ಏ ಕಾಳಮ್ಮನ ಮನೆ ತುಪ್ಪ ಬೆಣ್ಣೆ ತಿಂದು ಕೊಬ್ಬು ಜಾಸ್ತಿ ಆಗಿರ್ಬೇಕು ನಿನ್ಗೆ, ಅತ್ತಿಂಗೆಲ್ಲ ಮಾತಾಡ್ತಾ ಇದೀನಿ ನೀನು ಅಲ್ವಾ? ಕೊಬ್ಬು ಜಾಸ್ತಿ ಆಗಿರೋದಕ್ಕೆ ಹಿಂಗೆ ಆಡ್ತಿರೋದಕ್ಕಲ್ಲ ನೀನು. ಎದುರು ಬದ್ರು ಸಿಕ್ಕಿಟ್ಬಿಟ್ಟಿಗೆ ಕತ್ತರು ಸಾಕ್ಬಿಟ್ಟನು.
ಏ ಮಡ್ಗಮ್ಮ ಸಾಕು ಫೋನ್, ಜಾಸ್ತಿ ಮಾತಾಡ್ಬೇಡ ನೀನು. ದುರಂಕಾರಕ್ಕೆ ನೋಡೆ ನಿನ್ನ ಮಗಳ ಪರಿಸ್ಥಿತಿ ನಿನ್ನ ಪರಿಸ್ಥಿತಿ ಯಾವ ಥರ ಆಗುತ್ತೆ ಅಂದ್ಬಿಟ್ಟು. ನಾನು ಎಷ್ಟೇ ಕಷ್ಟ ಆದ್ರೂ ನಮ್ಮ ಅತ್ತೆ, ನನ್ನ ಮಗು, ನನ್ನ ಹೆಂಡತಿ ಅಂತ ನಾನು ಬಿದ್ದೆ ಸಾಯ್ತಿದ್ದೆ. ನನಗೆ ಈ ಥರ ಎಲ್ಲ ಮಾತಾಡಿದೆ ಅಲ್ವಾ? ನಿಂಗೆ ನಿಜಕ್ಕೂ ನೋಡ್ಕೊಂಡಿನ ನಿನ್ನ ಪರಿಸ್ಥಿತಿ ಯಾವ ಥರ ಆಗುತ್ತೆ ಅಂತ.
ಅಯ್ಯೋ ಹಿಂಗೆ ಎದುರ್ಸ ನನ್ನ ಮಕ್ಕಳನ್ನ ನೋಡ್ಸಾಕಾಗಬೇಕಲ್ಲ ಏನ್ಲ? ಏನ್ ನಿನಗೆ ಯಾಕೆ ಎದುರ್ಕೋಬೇಕು? ಏನು ನಿನ್ನೇನು ತುಪ್ಪ ಬೆಣ್ಣೆ ತಂದು ಸುರಿತಿತ್ತಿಲ್ಲ? ಮಡಗು ಫೋನ ಮುಚ್ಕೊಂಡು ಫೋನ್ಗಿನ್ ಮಾಡ್ಬೇಡ ನೀನು ಅಂತ ಎರಡು ಸತಿ ಹೇಳ್ಬೇಕು ನಿನಗೆ. ಅಯ್ಯೋ ನನ್ನ ಹಾಡ್ಕೊಂಡು ಮಗನೇ, ಮಾತಾಡ್ದಂಗೆ ಮಾತಾಡ್ದಂಗೆ ಜಾಸ್ತಿ ಮಾಡ್ತಾ ಇದೀಯಾ. ಮಡ್ಗೋ ನನ್ನ ಮಗನೇ, ನಿನ್ಗೆ ಯಾಕೆ ಫೋನ್ ಮಾಡಾನೆ? ನೀನು ಫೋನ್ಗಿನ್ ಮಾಡಿದ್ರೆ ಸರಿಯಾದ ಕೆಲಸ ಸರಿಯಾಗಿ ಇಳಿಸ್ಬಿಡ್ತೀನಿ ಮರ್ವಾದ್ಯಾ. ಮಡಗ್ಲಾ ಫೋನ?
ಓಕೆ ಲೋಫರ್.
ನೀನು ಕಲ ನಿಮ್ಮ ಅಪ್ಪ ಕಲ. ಕುಯ್ ಕುಯ್ ಕುಯ್. ಥೂ ನನ್ನ ಮಗ ಕಟ್ನೆ ಮಾಡ್ದಲ್ಲ ದೊಡ್ಡ ನನ್ನ ಮಗನಿಗೆ ಎಷ್ಟು ದುರಾಂಕಾರ ನೋಡಿ ನನಗೆ ಮಾತಾಡ್ತಾನೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.